Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜಾ ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಹಾಗೆ ಕಿಶನ್ ತನ್ನ ಪ್ರೀತಿ ಹೇಳಿದ್ದಕ್ಕೆ ಪೂಜಾ ಒಪ್ಕೊಂಡಿರೋಲ್ಲ. ಅವಳನ್ನು ಹೇಗಾದರೂ ಸಮಾಧಾನ ಮಾಡಲೇಬೇಕು ಅಂತ ಹೇಳಿ ಪಣ ತೊಟ್ಟು, ಪ್ಲೀಸ್ ನನ್ನ ಮಾತು ಕೇಳು ಪೂಜಾ, ನಿನ್ನ ಹತ್ರ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಡು ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಬರ್ತಾನೆ. ನೋಡು, ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಏನೂ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಅವಳನ್ನ ನೋಡಿ, ಓಹೋ, ನಾನು ಪೂಜೆನೇನೋ ಅಮಾಯಕ್ಕೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲೊಬ್ಬ ಹುಡುಗನ ಜೊತೆ ಮಾತಾಡಿಕೊಂಡು ಕೂತಿದ್ದಾಳೆ. ಇಲ್ಲ, ಭಾಗ್ಯನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದರೆ ಇವಳಿಗೇನಾದರೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಅಲ್ಲೊಂದು ನಂಬರ್ ಕಾಣುತ್ತೆ. ಆ ನಂಬರ್ಗೆ ಫೋನ್ ಮಾಡಿದಾಗ ಒಂದು ಸ್ವಲ್ಪ ಜನ ವಯಸ್ಸಾದವ್ರು ಬರ್ತಾರೆ. ಅಲ್ಲ, ನಿಮಗಿಬ್ಬರಿಗೂ ಇನ್ನೇನು ಬೇರೆ ಜಾಗನೇ ಸಿಗಲಿಲ್ಲ, ಏನು ಅಂದ್ಕೊಂಡಿದ್ದೀರಾ ನೀವು ಇಲ್ಲಿಗೆ ಬಂದು ಈ ರೀತಿ ಎಲ್ಲ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ಅಂತ ಕೇಳಿದಾಗ ಈ ಕಡೆ ಪೂಜೆನಿಗೆ ಗೊತ್ತಾಗಲ್ಲ, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಿಶನ್, ನೋಡಿ ಸರ್, ನೀವು ಹಿರಿಯರು, ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ನೀವು ಅಂದ್ಕೊಂಡಿರೋ ಹಾಗೆ ನಾವೇನು ಇಲ್ಲೇನು ತಪ್ಪು ಮಾಡ್ತಾ ಇಲ್ಲ ಅಂತ ಹೇಳಿ ಎಷ್ಟೇ ಹೇಳಿದ್ರು ಅವರಿಬ್ಬರು ಕೇಳದೆ, ಇಲ್ಲ ನೋಡಿ ನೀವೀಗ ಮದುವೆ ಆಗಲೇಬೇಕು, ನೋಡಪ್ಪ ನೀನು ತಾಳಿ ಕಟ್ಟಲೇಬೇಕು ಅಂತ ಹೇಳಿ ಬಲವಂತ ಮಾಡ್ತಾ ಇರ್ತಾರೆ. ಈ ಕಡೆ ತಾಂಡವ್ಗಂತೂ ತುಂಬ ಖುಷಿ ಆಗತ್ತೆ. ಫಸ್ಟು ಹನಿಗೆ ಈ ವಿಚಾರ ಫೋನ್ ಮಾಡಿ ತಿಳಿಸ್ಬೇಕು ಅಂತ ಹೇಳಿ ಫೋನ್ ಮಾಡಿ ಶ್ರೇಷ್ಠನಿಗೆ ಫೋನ್ ಮಾಡಿದ ತಕ್ಷಣ, ಇದೇನು ತಾಂಡವ್ ತುಂಬ ಖುಷಿಯಾಗಿದೆಯಾ, ಬೆಳಿಗ್ಗೆ ನೋಡಿದ್ರೆ ಅಷ್ಟು ಸಪ್ಪಗಿದೆ. ಹೌದು, ಖುಷಿ ವಿಚಾರ, ಇವತ್ತೇನಾಯಿತು ಅಂತ ಹೇಳಿ ನೋಡಿ ನಾನೇ ಅವಳನ್ನ ಫೋನ್ ಮಾಡಿ ಕರೆಸಿದ್ದೀನಿ, ಇನ್ನು ಮುಂದೆ ಪೂಜೆ ಜೀವನ ಅಷ್ಟೇ, ಆ ಭಾಗ್ಯ ಮೆರಿತಾ ಇದ್ಲಲ್ವಾ ತಂಗಿ ತಂಗಿ ಅಂತ, ಇನ್ನು ಮುಂದೆ ಗೊತ್ತಾಗತ್ತೆ ಅಂತ ಹೇಳ, ಫಸ್ಟ್ ಅವಳಿಗೆ ವಿಚಾರ ತಿಳಿಸಿದೆಯಾ, ಇಲ್ಲ ಈಗ ತಿಳಿಸ್ತೀನಿ ಅಂತ ಹೇಳಿ ಕಟ್ ಮಾಡ್ತಾನೆ. ಈ ಕಡೆ ಭಾಗ್ಯನಿಗೆ ಫೋನ್ ಮಾಡಿದ ತಕ್ಷಣ, ಏ ಎಮ್ಮೆ ಎಲ್ಲೇ ಇದೆಯಾ ಅಂದಾಗ, ಅವೆಲ್ಲ ಕಟ್ಕೊಂಡು ನಿಮಗೇನಾಗಬೇಕು, ನೀವು ಯಾಕೆ ಫೋನ್ ಮಾಡಿದ್ದೀರಾ ಅಂತ ಹೇಳಿದಾಗ, ನೀನು ನೋಡಿದ್ರೆ ನಿನ್ನ ತಂಗಿಗೆ ಹುಡುಗನ ಹುಡುಕಿ ಮದುವೆ ಮಾಡಬೇಕು ಅಂತ ಇದೆಯಾ, ಆದರೆ ನಿನ್ನ ತಂಗಿನೇ ಮದುವೆ ಆಗೋ ಥರ ಕಾಣಿಸ್ತಾ ಇದ್ದಾಳೆ, ನಿನ್ನ ತಂಗಿ ಇನ್ನೊಬ್ಬನನ್ನ ಮದುವೆ ಆಗ್ತಾ ಇದ್ದಾಳೆ ನಿನಗೆ ಹೇಳ್ದಿರಾನೆ ಅಂದ ತಕ್ಷಣ, ಇಲ್ಲ ನನ್ನ ತಂಗಿ ಹಾಗೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀವೇ ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ನಾನು ಯಾಕೆ ಸುಳ್ಳು ಹೇಳಬೇಕು, ಬಾ ಇಲ್ಲಿ ನಿಂಗೆ ವಿಚಾರ ಗೊತ್ತಾಗತ್ತೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಭಾಗ್ಯ ಆಘಾತದಿಂದ ಕುಸಿದು ಹೋಗ್ತಾಳೆ. ಪೂಜಾ ಕಿಶನ್ ಮದುವೆ ಮಾಡ್ತಾರಾ ಹೇಗೆ, ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.